ಓಂ ಇದಂ ವಿಷ್ಣುಚಕ್ರಮೇ ತ್ರೇಧಾನಿದೇ ಪದಂ ಸಮೂಢಪಸ್ಯಮಾಗುಂ ಸುರೇಂ ಕಲ್ಯಾಣಾದ್ಭುತಗಾತ್ರಾಯತ್ ಕಾಮಿತಾರ್ಥಪ್ರದಾಯಿನೀಂ ಶ್ರೀಮದ್ವೆಂಕಟನಾಥಾಯಾಂ ಶ್ರೀನಿವಾಸಾಯ ಮಂಗಳಂ. ವೆಂಕಟೇಶೋ ವಾಸುದೇವೋ ಪ್ರದ್ಯುಮ್ನೋ ವಿತವಿಕ್ರಮಃ ಸಂಕರ್ಷಣ ನಿವೃದ್ಧಶ್ಚ ಶೇಷಾದ್ರಿಪತಿರೇವ ಚ. ಗೋವಿಂದ ಗೋವಿಂದ. ಪದ್ಮಾನನೆ ಪದ್ಮ ಪದ್ಮಪತ್ರೆ ಪದ್ಮಪ್ರಿಯೆ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೆ ವಿಷ್ಣುಮನೋನುಕೂಲೆ ತ್ವತ್ಪಾದಪದ್ಮಂ ಮಯಿ ಸನ್ನಿಧತ್ಸ್ವ. ಯಾಸಾ ಪದ್ಮಾಸನಸ್ಥಾ ವಿಪುಲಕಟತಟೀ ಪದ್ಮಪತ್ರಾಯತಾಕ್ಷೀಂ ಶ್ರೀಂ ಅಂಬಾಂ ಭಗವತೀಂ ಶ್ರೀಂ ಲಲಿತಾಂ ರಾಜರಾಜೇಶ್ವರೀಂ ರಾಜ್ಯದಾಯಿನಿ ರಾಜ್ಯಕಲಾವಲ್ಲಭಾಂ ಶ್ರೀಂ ಲಲಿತಾಂ ರಾಜರಾಜೇಶ್ವರೀ ನಮೋ ನಮಃ. ಭಗವತ್ಯಾಂಬಿಕಾಯೈ ನಮೋ ನಮಃ. ಲಲಿತಾಂಬಿಕಾಯ ನಮಃ. ಬ್ರಾಹ್ಮ್ಯೇ ನಮಃ. ಮಾಹೇಶ್ವರ್ಯೇ ನಮಃ. ಕೌಮಾರ್ಯೇ ನಮಃ. ಓಂ ವೈಷ್ಣವ್ಯೇ ನಮಃ. ವಾರಾಖ್ಯೇ ನಮಃ. ಇಂದ್ರಾಣ್ಯೇ ನಮಃ. ಚಾಮುಂಡಾಯ ನಮಃ. ಓಂ ಚಂಡಿಕಾಯ ನಮಃ. ಮಹಾಕಾಳಿ ಮಹಾಲಕ್ಷ್ಮೀ ಸಮೇತ ಶ್ರೀಮದ್ಮಹಾಲಲಿತಾಂ ಫಲಾತ್ ತ್ರಿಪುರಸುಂದರಿ ಶ್ರೀಚಕ್ರೇಶ್ವರಿ ಬಾಲಾಂಬಿಕಾಯೈ ನಮಃ. ಓಂ ಹರಿಂ ಕರಾಸನಗರ್ಭಿತಾಂ ನಲಸಿಕಾಂ ಸೋಂ ಕ್ಲೀಂ ಕಳಾಂ ಬಿಭ್ರತೀಂ ಸವರ್ಣಾಂ ವರದಾರಣೀಂ ಚ ವರಸದಾಂ ದೂತಾಂ ತ್ರಿನೇತ್ರೋಜ್ಜ್ವಲಾಂ ವಂದೇ ಪುಸ್ತಕವಾಸಮಂಕುಶಿಧರಾಂ ಸೃಗ್ಭೂಷಿತಾಮುಜ್ಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಫರಾತ್ವರಕಳಾಂ ಶ್ರೀಚಕ್ರಸಂಚಾರಿಣೀ. ಭಗವತಿಯನ್ನು ಪ್ರಾರ್ಥನೆ ಮಾಡ್ತಾ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತುವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭುವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಪ್ರಾರ್ಥನೆ ಮಾಡ್ತಾ ರಾಶಿಫಲದತ್ತ ಗಮನ ಹರಿಸೋಣ. ಒಂದು ಗೋವಿಗೆ ಒಂದಷ್ಟು ಗೋಗ್ರಾಸ ಕೊಟ್ಟು ಪ್ರಾರ್ಥನೆ ಮಾಡಿದ್ರೆ ಪ್ರಾರ್ಥನೆ ಮಾಡೋದ್ರಿಂದ ಸಾಕಷ್ಟು ಒಳಿತನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಗೋವುಗಳಿಗೆ ಗೋಗ್ರಾಸ ಕೊಡೋದ್ರಿಂದ 300 ಮುಕ್ಕೋಟಿ ದೇವತೆಗಳ ಪ್ರಾರ್ಥನೆ ಮಾಡಿದಷ್ಟು ಫಲ ಆ ಗೋವಿನಲ್ಲಿದೆ, ಆ ಗೋವಿನ ಅನುಗ್ರಹದಿಂದ ಸಿಗುತ್ತೆ. ಹಾಗಾಗಿ ಗೋಪ್ರಾರ್ಥನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ವೃಷಭ ರಾಶಿ ವೃಷಭ ಲಗ್ನ. ವೃಷಭ ರಾಶಿ ವೃಷಭ ಲಗ್ನದಲ್ಲಿರ್ತಕ್ಕಂಥವರಿಗೆ ಚಂದ್ರನ ಆಸ್ಥಾನ ಚೆನ್ನಾಗಿದ್ದು ಗುರುವಿನ ಅನುಗ್ರಹ ಇದ್ದು ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಇದೆ. ಸತ್ಯಾಸತ್ಯತೆಗಳನ್ನು ಅರ್ಥ ಮಾಡ್ಕೋಬೇಕು, ಬೇಕಾಗಿರ್ತಕ್ಕಂಥ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕು. ಯಾವ ವೃತ್ತಿಯನ್ನು ತಾವು ಆಯ್ಕೆ ಮಾಡ್ಕೊಂಡಿದ್ದರೂ ಅದನ್ನು ಮತ್ತಷ್ಟು ಅಭಿವೃದ್ಧಿಪಡಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಇರಬೇಕು. ಬಹಳ ಅದ್ಭುತವಾದಂಥ ಕಾಲ. ನೀವು ಏನು ಪ್ರಾರಂಭ ಮಾಡಿ ಏನಾಗಬೇಕು ಏನು ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ರಲ್ಲ, ಅಂದು ಮಾಡಿದ ಸಂಕಲ್ಪ ಇಂದು ಅದರ ಫಲ. ವೃಷಭ ರಾಶಿಯಲ್ಲಿರ್ತಕ್ಕಂಥ ವಯಸ್ಸಾಗಿರ್ತಕ್ಕಂಥ ಹಿರಿಯರಿಗೆ ಒಂದು ಅತೀತವಾದಂಥ ರೀತಿಯಲ್ಲಿ ಮೊಣಕಾಲು ಮತ್ತು ಮೀನು ಮಾಂಸಖಂಡಗಳು ನೋವು ಬರ್ತಕ್ಕಂಥದ್ದಿದೆ. ಹಾಗಾಗಿ ಒಂದಷ್ಟು ಜನ ಉದ್ಯೋಗ, ವ್ಯವಹಾರ, ಕೆಲಸ ಕಾರ್ಯಗಳು, ಉದ್ಯೋಗ ಅಂದರೆ ವಯಸ್ಸಾಗಿರ್ತಕ್ಕಂಥ ಹಿರಿಯರು ಯಾವ ಉದ್ಯೋಗ ಅಂತ ನೀವು ಕೇಳ್ಬೋದು. ಎಷ್ಟೋ ಜನ ವಯಸ್ಸಾಗಿರ್ತಕ್ಕಂಥ ಹಿರಿಯರು ಮನೆಯಲ್ಲಿರ್ತಕ್ಕಂಥ ಯುವಕರನ್ನ ಕೂಡಿಸಿ ಊಟ ಹಾಕ್ತಾ ಇದ್ದಾರೆ. ಯುವಕರು ವಯಸ್ಸಾಗಿರ್ತಕ್ಕಂಥ ವೃದ್ಧರಿಗೆ ಊಟ ಹಾಕಬೇಕಾದ್ದು ಧರ್ಮ. ಆದರೆ ಧರ್ಮ ವಿರೋಧದ ಕೆಲಸವೂ ನಡೀತಾ ಇದೆ. ಅಂದರೆ ಅದು ಧರ್ಮ ವಿರೋಧ ಅಂತಲ್ಲ, ಅವರ ಪ್ರಾರಬ್ಧ ಕರ್ಮ.
ಎಷ್ಟೋ ಜನ ಮನೆಗಳಲ್ಲಿರ್ತಕ್ಕಂಥ ಹಿರಿಯರು ಇವತ್ತಿನ ದಿವಸ ಹಿರಿಯರು ದುಡಿಯೋಕೆ ಹೋಗೋದು, ಮನೇಲಿರ್ತಕ್ಕಂಥ ಮಕ್ಕಳು ಕಾಲು ಚಾಚ್ಕೊಂಡು ಮಲ್ಕೊಂಡು ಕೂತ್ಕೊಳ್ಳೋದು. ಆ ವಯಸ್ಸಾಗಿರ್ತಕ್ಕಂಥ ಹಿರಿಯರು ಏನೋ ತನ್ನ ಕಷ್ಟಾರ್ಜಿತ ಒಂದಷ್ಟು ಹಣನೋ ದವಸ ಧಾನ್ಯಗಳನ್ನು ತಂದರೆ ಅದರಲ್ಲಿ ಅಕ್ಷರ ಹೊಟ್ಟೆ ತುಂಬ ತಿಂದು ಅದನ್ನು ತಿರುಗಿ 4 ಗಂಟೆ ಮೇಲೆ ಬೇರೊಂದು ದಾರಿ ನೋಡಿ ಮನೇಲಿ ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿನ ಹಿಡಿದು ಹೊಡೆಯುವಂಥ ಜನನೂ ಇವತ್ತು ನಮ್ಮ ಮುಂದೆ ಇದ್ದಾರೆ. ಆದರೆ ಒಂದು ಅರ್ಥ ಮಾಡ್ಕೋಬೇಕಾದಂಥ ವಿಚಾರ ಇದೆ. ನಿಮ್ಮ ಹಸಿದಾಗ ಅನ್ನವನ್ನು ಉಣಬಡಿಸ್ತಕ್ಕಂಥ ಕಾಯಕ ಮನೇಲಿರ್ತಕ್ಕಂಥ ಹಿರಿಯರು ಮಾಡುವಾಗ ನಾವು ಸದಾಕಾಲ ಅವರಿಗೆ ಋಣಿಯಾಗಿರಬೇಕೇ ವಿನಃ ಅವ್ರ ಮೇಲೂ ಒಂದು ಗದಾಪ್ರಹಾರವನ್ನು ಮಾಡಬಾರ್ದು. ಆದರೆ ವೃಷಭ ರಾಶಿಯಲ್ಲಿರ್ತಕ್ಕಂಥವರು ಒಂದಷ್ಟು ಜನ ಯುವಕರು ತಪ್ಪು ಮಾಡ್ತಾ ಇದ್ದೀರಿ, ಆದರೂ ಆದಷ್ಟು ಎಚ್ಚರಿಕೆಯಿಂದಿರಿ. ನೋಡಿ, ಇವತ್ತು ನೀವು ಹೇಗೆ ನಡ್ಕೊಳ್ತೀರೋ ಹಾಗೆ ನಿಮ್ಮ ಕುಟುಂಬ ನಾಳೆ ನಡೆಯತಕ್ಕಂಥದ್ದಿರುತ್ತೆ. ಹಾಗಾಗಿ ವೃಷಭ ರಾಶಿ ವೃಷಭ ಲಗ್ನದಲ್ಲಿ ಜನಿಸಿರ್ತಕ್ಕಂಥವ್ರು ಅನ್ಯ ಮಾರ್ಗವನ್ನು ಬಿಟ್ಟು ನ್ಯಾಯ ಮಾರ್ಗದಲ್ಲಿ ಹೆಜ್ಜೆ ಹಾಕಿದ್ರೆ ಖಂಡಿತ ಒಳಿತನ್ನು ಕಾಣ್ತೀರಿ. ಹಾಗೆ ಯುವಕರು ಅಂದರೆ ಇವತ್ತು ಯುವಕರಾಗ್ಬೋದು ಅಥವಾ ಯುವತಿಯರಾಗಿರ್ಬೋದು, ಗುರುಗಳನ್ನು ಪ್ರಾರ್ಥನೆ ಮಾಡ್ತಾ ಮನೆಯ ಮುಂಭಾಗ ಇರತಕ್ಕಂಥ ತುಳಸಿಗೆ ಒಂದು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ. ಹಾಗೆ ವಿದ್ಯಾರ್ಥಿಗಳು ಸಾಧ್ಯವಾದಷ್ಟು ಉತ್ತರಾಭಿಮುಖವಾಗಿ ಕೂತು ಓದೋದಕ್ಕೆ ಪ್ರಯತ್ನ ಮಾಡಿ. ಇದರಿಂದ ತುಂಬ ಒಳಿತನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಏನೇ ಕೆಲಸ ಮಾಡಬೇಕಾದ್ರೂ ಶಾಂತಿ ಬೇಕು, ನೆಮ್ಮದಿ ಬೇಕು. ಆ ಶಾಂತಿ ನೆಮ್ಮದಿ ನಿಮಗೆ ಸಿಗಬೇಕಾದ್ರೆ ನಿಮ್ಮ ಕುಟುಂಬದ ಹಿರಿಯರು ಹೇಳುವಂಥ ಮಾತನ್ನು ತಾವು ಆಲಿಸಬೇಕು. ಆಗಲೇ ವೃಷಭ ರಾಶಿಯವರಿಗೆ ಲಾಭ ಸಿಗ್ತಕ್ಕಂಥದ್ದು. ಆದರೆ ತೃಪ್ತಿಕರವಾದಂತಹ ಬದುಕನ್ನು ಕಟ್ಕೊಳ್ಬೇಕಾದ ನೀವು ವ್ಯವಹಾರಗಳ ಕಡೆ ಒಂದಷ್ಟು ಗಮನ ಕೊಡ್ದಿರ ಸಮಸ್ಯೆಯನ್ನು ತಂದುಕೊಳ್ಳುವಂಥ ಪರಿಸ್ಥಿತಿ ಇದೆ. ತಾವು ಮಾಡುವಂತಹ ಕೆಲಸಗಳು ಮತ್ತಷ್ಟು ಪ್ರವರ್ಧಮಾನದಲ್ಲಿರಬೇಕು, ಹೆಚ್ಚು ಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕು, ಸಂತೋಷ ಸಂಭ್ರಮದಲ್ಲಿರಬೇಕು. ಮಾಡುವಂತಹ ಯಾವುದೇ ಕಾಯಕವಾದರೂ ಧರ್ಮವನ್ನು ಆಚರಿಸಬೇಕು. ಆದರೂ ಮಾಡುವಂತಹ ಕಾಯಕ ಇನ್ನೊಬ್ಬರ ಮನಸ್ಸಿಗೆ ನೋವು ಉಂಟಾಗ್ದಿರ ನಿಮ್ಮದೇ ಆದಂತಹ ಒಂದಷ್ಟು ಮನಸ್ಥಿತಿಯಲ್ಲಿ ನೀವು ನಡೆದಿದ್ದೇ ಆದರೆ ಅಧಿಕವಾದಂತಹ ಒಂದಷ್ಟು ಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ ವ್ಯಾಪಾರ ಧರ್ಮ, ವ್ಯವಹಾರ ಧರ್ಮ ಕೆಲಸಗಳಲ್ಲಿ ನೀವು ನಿಮ್ಮದೇ ಆದಂತಹ ಒಂದಷ್ಟು ಚಾಪು ಮೂಡಿಸ್ಕೊಂಡಿರ್ತಕ್ಕಂಥವ್ರು ಯಾವುದಕ್ಕೂ ತಲೆ ಬಗ್ಗಿಸ್ಬೇಕಾದಿಲ್ಲ. ಬಿರುಗಾಳಿ ಥರ ಬರ್ತಕ್ಕಂಥ ಸಮಸ್ಯೆ ಕಷ್ಟಗಳು ಮಂಜಿನಗಡ್ಡೆ ಥರ ಕರಗಿ ಹೋಗುತ್ತೆ. ಏನೇ ಕಷ್ಟಗಳು ಎದುರುಗಡೆ ಬಂದರೂ ಸಹಿತ ಅದನ್ನು ತಡೆಯೋ ಶಕ್ತಿ ನಿಮಗಿದೆ. ಕಷ್ಟ ಬಂದಮೇಲೆ ಸ್ವಲ್ಪ ಹೊತ್ತಲ್ಲೇ ಆ ಕಷ್ಟವು ದೂರ ಆಗೋಗುತ್ತೆ. ಆದರೆ ಆ ಧೈರ್ಯವಾಗಿ ಬೇಕಾಗತ್ತೆ. ಇನ್ನು ದೂರಭಾರ ಪ್ರಯಾಣ ಬೆಳೆಸಬೇಕು, ಒಂದು ತೀರ್ಥಕ್ಷೇತ್ರ, ಮನರಂಜನಾ ಕ್ಷೇತ್ರ, ಅಥವಾ ಯಾವುದೋ ಒಂದು ಕಾಯಕಕ್ಕೆ ಹೊರಡಬೇಕು, ಅಥವಾ ಒಂದು ಸ್ಥಾನಮಾನವನ್ನು ಸಂಪಾದನೆ ಮಾಡ್ಕೊಳ್ಬೇಕು ಅಂದರೂ ಇದು ಬಹಳ ಒಳ್ಳೆಯ ಕಾಲ. ಈ ಸಮಯದಲ್ಲಿ ನಿಮ್ಮ ಚಿಂತನೆ ತಾವು ಏನು ಮಾಡಿದ್ರೂ ಕಾರ್ಯಸಿದ್ಧಿಯೇ. ಹಾಗಾಗಿ ಲಕ್ಷ್ಮೀನಾರಾಯಣ, ಲಕ್ಷ್ಮೀ ವೆಂಕಟೇಶ್ವರ, ಮಹಾಸಾಂಬ ಸದಾಶಿವನ್ನ ಪ್ರಾರ್ಥನೆ ಮಾಡ್ತಾ ಧರ್ಮದ ಗುರುಗಳನ್ನು ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಒಂದೆಜ್ಜೆ ಮುಂದೆ ಹಾಕಿದ್ರೆ ಅಸಾಧ್ಯವಾದ್ದನ್ನು ಸಾಧನೆ ಮಾಡ್ಕೊಳ್ತೀರಿ. ಹತ್ತಿರದಲ್ಲಿ ಯಾವ್ದಾದ್ರು ಒಂದು ಬೇವಿನ ವೃಕ್ಷ ಅಥವಾ ಅಶ್ವತ್ಥ ವೃಕ್ಷ, ಅದರಲ್ಲೂ ಅಶ್ವತ್ಥ ಬೇವು ಮಧ್ಯದಲ್ಲಿ ನಾಗದೇವರು, ಇಂತಹ ಸಾನ್ನಿಧ್ಯ ಮೂಲತೋ ಬ್ರಹ್ಮರೂಪಾಯ ಮಧ್ಯಾಂತೋ ವಿಷ್ಣುರೂಪಿಣಿ ಅಗ್ರತಂ ಶಿವರೂಪಾಯ ವೃಕ್ಷರಾಜ ಇತಿ ನಮಃ. ಬೃಹದ್ಮಠದ ಅಶ್ವತ್ಥ ವೃಕ್ಷ, ಅಶ್ವತ್ಥಕಟ್ಟೆ ಅಂತ ಹೆಸರು. ಆ ಅಶ್ವತ್ಥಕಟ್ಟೆನಲ್ಲಿ ನಾಗರಕಲ್ಲಿರುತ್ತೆ, ಬೇವಿನ ಮರ ಇರುತ್ತೆ. ಆ ಬೇವು ಮತ್ತು ಅಶ್ವತ್ಥ ಮಧ್ಯದಲ್ಲಿ ನಾಗ, ಇಂತಹ ಸಾನ್ನಿಧ್ಯದಲ್ಲಿ 11 ಪ್ರದಕ್ಷಿಣೆ ಮಾಡಿ. 11 ಪ್ರದಕ್ಷಿಣೆ ಮಾಡಿ ಒಂದಷ್ಟು ಅಕ್ಕಿ ಮತ್ತು ಬೆಲ್ಲವನ್ನು ಅಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಆಹಾರವಾಗಿ ಅಲ್ಲಿಡಿ.
ಅದಾದ ನಂತರ ಧರ್ಮದ ಗುರುಗಳನ್ನು, ನಿಮ್ಮ ಗುರುಗಳನ್ನು ಅಥವಾ ನೀವು ಯಾವುದಾದ್ರು ಒಂದು ಗುರುಗಳ ಸಾನ್ನಿಧ್ಯದಲ್ಲೋ, ಭಗವಾನ್ ಶಿರ್ಡಿ ಸದ್ಗುರು ಸಾಯಿನಾಥರು, ಮಂತ್ರಾಲಯದ ಪ್ರಭುಗಳಾದಂತಹ ಗುರು ರಾಘವೇಂದ್ರ ಸ್ವಾಮಿಗಳು ಅಥವಾ ನಿಮಗೆ ಯಾವ ಧರ್ಮದ ಗುರುಗಳಿದ್ದರೂ ಸರಿಯೇ, ಆ ಗುರು ಸಾನ್ನಿಧ್ಯಕ್ಕೆ ಬಂದು ಒಂದಿಷ್ಟು ಸೇವೆಯನ್ನು ಸಲ್ಲಿಸಿ, ನಿಮ್ಮ ಶಕ್ತಿಯ ಅನುಸಾರ ಒಂದಿಷ್ಟು ಸೇವೆಯನ್ನು ಸಲ್ಲಿಸಿ. ಹಾಗೆ ಸಾಧ್ಯವಾದಷ್ಟು ಎಲ್ಲಿ ಗುರು ಪಾದಿಕೆಗಳಿಗೆ ವಿಶೇಷವಾದ ಸ್ಥಾನ ಇರುತ್ತೋ ಅಲ್ಲಿ ಒಂದು 11 ಪ್ರದಕ್ಷಿಣೆ ಮಾಡಿ ಅಲ್ಲಿ ಸುತ್ತಮುತ್ತ ಓಡಾಡ್ತಕ್ಕಂಥ ಗೋವುಗಳಿಗೆ ಗೋಗ್ರಾಸ ಕೊಡಿ. ಇದು ಮಾಡೋದ್ರಿಂದ ಆರೋಗ್ಯ, ಮನಸ್ಸಿಗೆ ಶಾಂತಿ, ನೆಮ್ಮದಿ, ವ್ಯಾಪಾರ ವ್ಯವಹಾರದಲ್ಲಿ ಒಂದಿಷ್ಟು ಲಾಭ, ಮನಸ್ಸಲ್ಲಿ ತುಂಬ ದಿನಗಳಿಂದ ಬಾಧಿಸ್ತಾ ಇರ್ತಕ್ಕಂಥ, ಕಾಡ್ತಾ ಇರ್ತಕ್ಕಂಥ ಒಂದಷ್ಟು ಕರ್ಮಕ್ಲೇಶಗಳು ಗುರುಪಾದಗಳ ದರ್ಶನದಿಂದ, ಗುರುವಿನ ಅನುಗ್ರಹ ಪಡೆಯೋದ್ರಿಂದ, ಗುರುವಿನ ಮಾರ್ಗದರ್ಶನದಿಂದ ಸಾಕಷ್ಟು ಲಾಭವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಇನ್ನು ವಿದ್ಯಾರ್ಥಿಗಳು ಓದೋದ್ರ ಕಡೆ ಗಮನ ಕೊಡಬೇಕು. ಹೊಸದಾಗಿ ಉದ್ಯೋಗಕ್ಕೆ ಸೇರ್ತಕ್ಕಂಥವರು ಉದ್ಯೋಗದಲ್ಲಿ ಪ್ರಗತಿ ಬಗ್ಗೆ ಆಲೋಚನೆ ಮಾಡಬೇಕು. ನಿಮ್ಮ ಮನೆಯಲ್ಲಿರ್ತಕ್ಕಂಥ ಹಿರಿಯರ ಮಾತಿನಂತೆ ನಡ್ಕೊಳ್ಬೇಕು. ಭೂಮಿಗೆ ಸಂಬಂಧಪಡ್ತಕ್ಕಂಥ ವಿಚಾರದಲ್ಲಂತೂ ಅತೀತವಾದಂತಹ ಒಂದು ಲಾಭವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ನಿಮ್ಮ ಭವಿಷ್ಯತ್ತಲ್ಲಿದೆ. ಒಳ್ಳೆಯದಾಗಲಿ. ಶುಕ್ರನ ಆಸ್ಥಾನ ಚೆನ್ನಾಗಿರೋದ್ರಿಂದ ಆರ್ಥಿಕ ಸಂಕಷ್ಟದಿಂದ ಮುಕ್ತರಾಗ್ತೀರಿ, ಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ, ಒಳ್ಳೆ ಯೋಗ ಫಲ ಇದೆ. ಜೊತೆಗೆ ಸಾಧ್ಯವಾದಷ್ಟು ಗುರುಗಳ ಮಾರ್ಗದರ್ಶನದಿಂದ ನೀವೇನು ಆಚರಣೆ ಮಾಡಬೇಕು ಅಂದ್ಕೊಂಡಿದ್ದೀರೋ, ಯಾವೊಂದು ಕೆಲಸ ಕಾರ್ಯಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕು ಅಂತಿದ್ದೀರೋ, ಗುರು ಶನೇಶ್ವರರನ್ನು ಸಹಿತ ತಾವು ಪ್ರಾರ್ಥನೆ ಮಾಡಿ. ಗುರು ಶನೇಶ್ವರರ ಆಲಯಕ್ಕೆ ಬಂದು ಅಲ್ಲಿ ದೇವರ ಪ್ರಾರ್ಥನೆ ಮಾಡೋದ್ರಿಂದ ಮತ್ತಷ್ಟು ಲಾಭವಿದೆ. ಆದರೆ ಗುರು ಪ್ರಾರ್ಥನೆ ಬೇಕು. ನಿಮ್ಮ ನಿಮ್ಮ ಧರ್ಮದ ಗುರುಗಳನ್ನೇ ಪ್ರಾರ್ಥನೆ ಮಾಡಿ. ಮನೆಯ ಸಮೀಪದಲ್ಲಿರ್ತಕ್ಕಂಥ ಗುರು ಸಾನ್ನಿಧ್ಯಕ್ಕೆ ಹೋಗಿ ಬನ್ನಿ. ಹಾಗೆ ಇಷ್ಟಾರ್ಥ ಸಿದ್ಧಿಗಾಗಿ ತಾವು ಏನು ಶ್ರಮಿಸ್ತಿದ್ದೀರೋ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಕಾಣ್ತೀರಿ. ನಿಮ್ಮ ಚಿಂತನೆ ಸಮಂಜಸವಾಗಿರಬೇಕಾದ್ರೆ ಗುರು ಹಿರಿಯರ ಮಾರ್ಗದರ್ಶನ ಬೇಕು. ಒಂದು ವಿಶೇಷವಾಗಿರ್ತಕ್ಕಂಥ ಮಾರ್ಗವನ್ನು ಅನುಸರಿಸಬೇಕು. ನೀವು ಮಾಡುವಂಥ ಕಾಯಕ ನಾಲ್ಕು ಜನ ಮೆಚ್ಚುವಂಥ ರೀತಿ ಇರಬೇಕು. ನಿಮ್ಮ ಮನಸ್ಸಿಗೆ ನಿಮಗೆ ಸರಿ ಅನಿಸ್ಬೋದು, ಆದರೆ ಹೊರಪ್ರಪಂಚಕ್ಕೆ ಅದು ಬಹಳ ಕಷ್ಟ ಅನಿಸುತ್ತೆ. ಆ ಹೊರಪ್ರಪಂಚವನ್ನು ನೀವು ಅರ್ಥ ಮಾಡ್ಕೊಂಡು ಬದುಕಿದ್ದೆ ಆದರೆ ಖಂಡಿತ ನಿಮಗೆ ಲಾಭ ಇದೆ. ಒಳ್ಳೆಯದಾಗಲಿ, ಶುಭವಾಗಲಿ.